ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ಇವತ್ತು ಸೇರಿಗೆ ಡೆಕೋರೇಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಲಾಸ್ಟ್ ಮಿನಿ ಬ್ಲಾಗಲ್ಲಿ ಹೇಳಿದ್ದೆ ನಾನು ನನ್ನ ತಮ್ಮನ ಮದುವೆ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ದೀವಿ ಅಂತ. ಅದಕ್ಕೆ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರಕ್ಕೆ ಸೇರು ಬೇಕಾಗಿತ್ತು. ಡೆಕೋರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸ್ತು, ಹಾಗಾಗಿ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ರೆಡ್ ವೆಲ್ವೆಟ್ ಕ್ಲಾತ್ನ ಯೂಸ್ ಮಾಡ್ತಾಯಿದ್ದೀವಿ ನಾವು ಕವರ್ ಮಾಡೋಕ್ಕೆ ಸೇರಿಗೆ. ಇದು ಡೆಕೋರೇಷನ್ ಮಾಡಿರೋದೇ ಆಚೆ ಎಲ್ಲ ಸಿಗುತ್ತೆ ಅಂಗಡಿಗಳಲ್ಲಿ, ಬಟ್ ನಮಗೆ ಮನೇಲೇ ಮಾಡಬೇಕು ಅಂತ ಆಸೆ ಇತ್ತು. ಹಾಗಾಗಿ ನಾನು ನನ್ನ ತಂಗಿ ಇಬ್ಬರು ಮಾತಾಡಿಕೊಂಡು ಮನೇಲೇ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಕೆಲವೊಂದು ಐಟಮ್ಸ್ ಎಲ್ಲ ಮನೇಲೇ ಇತ್ತು, ಡೆಕೋರೇಷನ್ಗೆ ಏನೇನು ಬೇಕಿತ್ತು ಅದು. ಅಲ್ಲಿ ರೆಡ್ ವೆಲ್ವೆಟ್ ಕ್ಲಾತ್ ಏನು ಯೂಸ್ ಮಾಡ್ತಾಯಿದ್ದೀವಿ ಅದು ಕೂಡ ಮನೇಲೇ ಇತ್ತು. ಲಾಸ್ಟ್ ಟೈಮ್ ಏನೋ ಡೆಕೋರೇಷನ್ಗೆ ಅಂತ ತಂದಿದ್ವಿ, ಅದು ಸ್ವಲ್ಪ ಉಳಿದಿತ್ತು, ಹಾಗಾಗಿ ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡ್ವಿ. ರೆಡ್ ಕಲರೇ ಬೇಕಿತ್ತು ನಮಗೆ, ಸೊ ಇತ್ತಲ್ಲ ಹೇಗೂ ಅದನ್ನೇ ಯೂಸ್ ಮಾಡ್ತಾಯಿದ್ವಿ. ನೀವು ನೋಡ್ಬೋದು ಇಲ್ಲಿ ಫೆವಿಕಾಲ್ನ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಕ್ಲಾತ್ನ ಅಂಟಿಸ್ಬೇಕು. ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಿರಬೇಕು ಫೆವಿಕಾಲು, ಆವಾಗ ಅದು ಬಿಚ್ಕೊಂಬರಲ್ಲ. ನೀವು ನೋಡಿ ಇವಾಗ ನೀಟಾಗಿ ಸ್ಪ್ರೆಡ್ ಮಾಡೆಲ್ಲ ಆದಮೇಲೆ ಆ ಕ್ಲಾತ್ನ ಅದ್ರ ಮೇಲೆ ಹಾಕಿ ನೀಟಾಗಿ ಕೈಯಲ್ಲಿ ಸ್ಪ್ರೆಡ್ ಮಾಡಿದ್ರೆ ಅದು ನೀಟಾಗಿ ಅಂಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತು ಡ್ರೈ ಆಗಕ್ಕೆ ಬಿಡಬೇಕು ಆಮೇಲೆ. ಸೊ ಅದಾದಮೇಲೆ ಏನೋ ಅದು ಬಿಚ್ಕೊಳ್ಳೋದು ಆ ಥರ ಏನೂ ಆಗಲ್ಲ. ಸೊ ಇದೇ ರೀತಿ ನಾನು ಫುಲ್ ಸೇರಿಗೆ ಕವರ್ ಮಾಡಿದ್ದೀನಿ ರೆಡ್ ವೆಲ್ವೆಟ್ ಕ್ಲಾತು. ನೀವಿವಾಗ ನೋಡ್ಬೋದು ನಾನು ಕೈಯಲ್ಲೇ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದೆಲ್ಲ ಆದಮೇಲೆ ಎಕ್ಸ್ಟ್ರಾ ಕ್ಲಾತ್ ಏನು ಉಳಿದಿರುತ್ತೆ ಅದನ್ನು ಕಟ್ ಮಾಡಿ ಗಮ್ ಹಾಕ್ಬಿಟ್ಟು ಅದನ್ನು ಅಂಟಿಸ್ಬಿಡ್ಬೇಕು. ಒಳಗಡೆಗೂ ನಾನು ಇಷ್ಟು ಕ್ಲಾತ್ನ ಫೋಲ್ಡ್ ಮಾಡಿದ್ದೀನಿ, ಗಮ್ ಹಾಕಿ ಫೋಲ್ಡ್ ಮಾಡಿ ಅಂಟಿಸಿದ್ದೀನಿ. ಕೆಳಗಡೆ ಬೇಸ್ ಏನಿರುತ್ತಲ್ಲ ಅದಕ್ಕೆ ಕ್ಲಾತ್ನ ಹಾಕಿಲ್ಲ, ಅದ್ರ ಪೋರ್ಷನ್ನ ಕಟ್ ಮಾಡಿದ್ದೀವಿ. ಎಕ್ಸ್ಟ್ರಾ ಕ್ಲಾತ್ ಏನಿತ್ತು ಅದನ್ನು ಫುಲ್ ಕಟ್ ಮಾಡಿದ್ದೀವಿ. ಇಲ್ಲಿ ನನ್ನ ಮಗ ಮತ್ತು ನನ್ನ ತಂಗಿನ ನೋಡ್ಬೋದು ನೀವು, ಅವರಿಬ್ಬರು ಮಾಡ್ತಿದ್ದಾರೆ. ಈ ಸೈಡ್ ನೀವು ನೋಡ್ಬೋದು ಅರುಣ ಗಡಿಗೆಗೂ ಪೇಂಟ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ವಿ. ಆ ವಿಡಿಯೋನ ಕೂಡ ನಾನು ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಇಲ್ಲಿ ಎಲ್ಲ ಡ್ರೈ ಆಗಿತ್ತು ಕ್ಲಾತು. ಇವಾಗ ಯಾವ ಲೇಸ್ ಹಾಕಬೇಕು, ಯಾವ ಥರ ಅಂಟಿಸ್ಬೇಕು ಅಂತ ಚೆಕ್ ಮಾಡ್ಕೊತಾ ಇದ್ವಿ. ಎರಡು ಲೇಸ್ ತೊಗೊಂಬಂದಿದ್ವಿ, ಒಂದು ಸ್ವಲ್ಪ ಅಗಲ ಇತ್ತು ಒಂದು, ಇನ್ನೊಂದು ಸಣ್ಣದು ಲೇಸ್ ತಂದಿದ್ವಿ. ಸೊ ಹೆಂಗೆ ಅರೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಫಸ್ಟ್ ನೋಡ್ಕೊಂಡ್ವಿ. ಆಮೇಲೆ ಫಸ್ಟು ಬಾರ್ಡ್ರಿಗೆ ಚಿಕ್ಕದು ಹಾಕೋಣ ಅಂದ್ಬಿಟ್ಟು ಅದಕ್ಕೆ ಗಮ್ ಹಾಕಿ ಅಂಟಿಸ್ತಾ ಇದ್ದೀವಿ. ಅದಾದಮೇಲೆ ಸೆಕೆಂಡ್ ಲೇಯರ್ಗೆ ದೊಡ್ಡದು ಏನಿತ್ತಲ್ವ ಬಾರ್ಡರು ಅದನ್ನು ಹಾಕ್ತೀವಿ. ಮತ್ತು ಇನ್ನೊಂದು ಲೇಯರು ಸಣ್ಣ ಬಾರ್ಡರ್ ಏನಿದೆ ಅದನ್ನು ಹಾಕ್ತೀವಿ. ಹಾಕಾದ್ಮೇಲೆ ಹೇಗೆ ಕಾಣಿಸುತ್ತೆ ಅಂತ ನಾನು ತೋರಿಸ್ತೀನಿ. ನಿಮ್ಗೆ ಇದೇನಾದರೂ ಬಿಚ್ಚೋಗುತ್ತೆ ಅಂತ ಏನಾದರೂ ಡೌಟ್ ಇದ್ದರೆ ಇದು ಬಿಚ್ಚೋಗಲ್ಲ. ಗಮ್ಮೆಲ್ಲ ಡ್ರೈ ಆದಮೇಲೆ ತುಂಬ ಗಟ್ಟಿಯಾಗಿ ಅಂಟ್ಕೊಂಡಿರುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಚೋಗಲ್ಲ.
ಸೊ ಎಂಡಿಂಗಿಗೆ ಬಂದಾಗ ಫೆವಿಕಾಲ್ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಅಂಟಿಸಿದ ತಕ್ಷಣ ಅದನ್ನು ಮುಟ್ಟೋದು ಎಳೆಯೋದು ಮಾಡಿದ್ರೆ ಅದು ಬಿಚ್ಕೊಂಬರುತ್ತೆ. ಅಂಟಿಸಿ ಅದ್ರ ಪಾಡಿಗೆ ಅದನ್ನು ಡ್ರೈ ಆಗಕ್ಕೆ ಬಿಟ್ಬಿಡಬೇಕು ಒಂದು 1 ಅವರ್ 2 ಅವರು. ಅದಾದಮೇಲೆ ಅದು ಬಿಚ್ಕೊಳ್ಳಲ್ಲ. ಸೊ ಇವಾಗ ಸೆಕೆಂಡ್ ಲೇಯರಿಗೆ ಗಮ್ ಹಾಕ್ಕೊಂಡು ಅಂಟಿಸ್ತಾ ಇದ್ದೀವಿ, ನೋಡ್ಬೋದು ನೀವು. ಇದು ಸೆಕೆಂಡ್ ಲೇಸ್ ನಾವು ಯೂಸ್ ಮಾಡ್ತಾ ಇರೋದು. ಇದಾದಮೇಲೆ ಮತ್ತೆ ಇನ್ನೊಂದು ಲೇಸ್ನ ಹಾಕ್ತೀವಿ. ಇದೇ ಥರ ಕೆಳಗಡೆಗೂ ಬಾರ್ಡ್ರು ಅಂಟಿಸ್ಬೇಕು. ಸೇಮ್ ಮೇಲ್ಗಡೆ ಯಾವ ಥರ ಅಂಟಿಸಿರ್ತೀವೋ ಅದೇ ಥರ ಕೆಳಗಡೆನೂ ಒಂದು ಬಾರ್ಡರ್ನ ಅಂಟಿಸ್ತೀವಿ. ಮತ್ತು ಸೈಡಿಗೂ ಸಣ್ಣ ಲೇಸ್ ಇತ್ತು ನೋಡಿ, ಅದನ್ನು ಕಟ್ ಮಾಡಿಕೊಂಡು ಎರಡು ಸಣ್ಣ ಲೇಸೇ ಹಾಕಿದ್ದೀವಿ. ಅದು ನಾನು ಶೂಟ್ ಮಾಡಿಲ್ಲ, ವೀಡಿಯೋ ಮಾಡ್ಕೊಂಡಿಲ್ಲ ನಾನು ಅದನ್ನು. ಬಟ್ ನಿಮ್ಗೆ ಲಾಸ್ಟಲ್ಲಿ ವೀಡಿಯೋ ಹಾಕಿದ್ದೀನಿ ಯಾವ ಥರ ಬಂದಿದೆ ಅಂತ, ಅದನ್ನು ನೋಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ. ಮತ್ತು ಈ ವಿಡಿಯೋ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಂಗೆ ಟೈಮೇ ಸಿಗ್ತಾಯಿಲ್ಲ ಎಡಿಟ್ ಮಾಡೋಕ್ಕೆ. ಆಲ್ಮೋಸ್ಟ್ ತುಂಬಾ ಲೇಟಾಯಿತು, 2-3 ತಿಂಗಳ ಮೇಲಾಯಿತು ಅಂದ್ಕೊತೀನಿ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು. ಸೊ ಇದೆಲ್ಲ ಬಾರ್ಡರ್ ಮೇಲೆ ಕೆಳಗೆ ಅಂಟಿಸಾದ್ಮೇಲೆ ಮಧ್ಯದಲ್ಲಿ ಒಂದು ದೊಡ್ಡ ಬೀಡ್ಸ್ನ ತೊಗೊಂಡಿದ್ದೀನಿ. ಅದಕ್ಕೆ ಸುತ್ತಲೂ ಬಾರ್ಡರಿಗೆ ಅಂದ್ಬಿಟ್ಟು ನಾನು ಸಣ್ಣ ಸಣ್ಣದು ಗೋಲ್ಡನ್ ಬೀಡ್ಸ್ನ ಥ್ರೆಡ್ಡಿಗೆ ಪೋಣಿಸ್ಕೊಂಡಿದ್ದೆ. ಎಷ್ಟು ಲೆಂತ್ ಬೇಕು ಅಂತ ನೋಡಿಕೊಂಡು ಅದನ್ನು ಗಂಟು ಹಾಕ್ಕೊಂಡು ಆವಾಗ ಫೆವಿಕಾಲ್ ಹಾಕಿದ್ರೆ ತುಂಬ ಈಸಿಯಾಗಿ ಅಂಟ್ಕೊಳ್ಳುತ್ತೆ ಮತ್ತು ಬಿಚ್ಚೋಗಲ್ಲ. ಒಂದೊಂದೇ ನೀವು ಗಮ್ ಹಾಕ್ಬಿಟ್ಟು ಒಂದೊಂದೇ ಬೀಡ್ಸ್ನ ಇಡೋಕ್ಕೆ ಹೋದರೆ ಅದು ಒಂದೊಂದು ಸತಿ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ, ಬಿದೋಗುತ್ತೆ. ಸೊ ನಾನು ಅದಕ್ಕೆ ಏನು ಮಾಡಿದೆ, ಥ್ರೆಡ್ಡಿಗೆ ಅದನ್ನು ಪೋಣಿಸ್ಕೊಂಡು ಅದನ್ನು ಗಂಟು ಹಾಕ್ಬಿಟ್ಟು ಆಮೇಲೆ ಪೇಸ್ಟ್ ಮಾಡಿದ್ದೀನಿ ಬಿಚ್ಚೋಗಲ್ಲ ಅಂತ. ಅದಾದಮೇಲೆ ಸುತ್ತಲೂ ಒಂದು ಗ್ರೀನು ಒಂದು ಗೋಲ್ಡ್ ಬೀಡ್ಸ್ನ ಅಂಟಿಸ್ತಾ ಇದ್ದೀನಿ. ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದೇ ಸತಿ ಫೆವಿಕಾಲ್ನ ಹಾಕ್ಕೊಂಬಿಟ್ಟು ಅದ್ರ ಮೇಲೆ ಇಟ್ಕೊಂಡು ಹೋದರೆ ಅದು ಪೇಸ್ಟ್ ಆಗುತ್ತೆ, ಅಂಟ್ಕೊಳ್ಳುತ್ತೆ ಅದು. ಸೊ ಇದು ಫೈನಲ್ ಲುಕ್ ನಿಮ್ಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾರಿಗಾದ್ರೂ ಹೆಲ್ಪ್ಫುಲ್ ಆಗಿದೆಯಾ, ನಿಮಗೆ ಇಷ್ಟ ಆಯಿತು, ಹೆಲ್ಪ್ಫುಲ್ ಅನಿಸ್ತು ಅಂತ ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ನಾನು ನನ್ನ ತಂಗಿ ಇಬ್ಬರು ಸೇರಿ ಮಾಡಿದ್ದು ತುಂಬಾ ಖುಷಿ ಪಟ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಸೈಡಲ್ಲಿ ನೋಡ್ಬೋದು ನೀವು, ನಾನು ಆವಾಗಲೇ ಹೇಳಿದ್ನಲ್ಲ ಬಾರ್ಡರ್ ಅಂಟಿಸಿದ್ದೀವಿ ಅಂತ. ಸೊ ಈ ಥರ ಸೈಡಲ್ಲೂ ಕೂಡ ಸಣ್ಣ ಬಾರ್ಡ್ರ್ ಇತ್ತಲ್ವ, ಅದನ್ನು 2 ಲೇಯರ್ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ ಹೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching. See you in my next video. Bye bye.